ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನಲ್ಲಿ ಖಾಲಿ ಇರುವಂಥ ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆರ್ತಾರೆ ಸ್ನೇಹಿತರೆ. ಇದು ಆಲ್ ಓವರ್ ಇಂಡಿಯಾ ಇರುವುದರಿಂದ ನಮ್ಮ ಕರ್ನಾಟಕದವರು ಕೂಡ ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು. ಮತ್ತು ನಮ್ಮ ಕರ್ನಾಟಕದವ್ರಿಗೆ ಎಷ್ಟು ಪೋಸ್ಟ್ ಅದಾವ ಅಂತ ಮುಂದೆ ತಿಳಿಸ್ಕೊಡ್ತಾನೆ ಸ್ನೇಹಿತರೆ. ಮತ್ತು ಇದ್ರ ಜೊತೆಗೆ ಇದಕ್ಕೆ ಮೇಲ್ ಮತ್ತು ಫಿಮೇಲ್ ಇಬ್ಬರು ಕೂಡ ಇದಕ್ಕೆ ಅರ್ಜಿಯನ್ನು ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಮತ್ತು ಅರ್ಜಿಗಳು ಇಪ್ಪತ್ತೊಂಬತ್ತರಂದು ಅರ್ಜಿ ಪ್ರಾರಂಭ ಆಗ್ಯಾವ. ಮತ್ತು ಇದ್ರ ಡೈರೆಕ್ಟ್ ಅಪ್ಲೈ ಮೋಡ್ ಲಿಂಕನ್ನು ಡೈರೆಕ್ಟ್ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ ನೋಡ್ರಿ. ಯಾರ್ದು ಕ್ವಾಲಿಫಿಕೇಷನ್ ಆಗಿರ್ತೈತಿ ಅಂಥವ್ರು ಇದಕ್ಕೆ ಅರ್ಜಿನ ಹಾಕ್ಬೋದು. ಒಂದೊಂದಾಗಿ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ಇದು ಒಂದನೇ ವೇಕೆನ್ಸಿ ಆಗಿರ್ತಾವೆ. ಎರಡನೇ ವೇಕೆನ್ಸಿ ಮುಂದೆ ತಿಳಿಸ್ಕೊಡ್ತಾನು. ಇದರಲ್ಲಿ ಟೋಟಲ್ ಆಗಿ ಒನ್ ಹಂಡ್ರೆಡ್ ಫಿಫ್ಟಿ ಸಿಕ್ಸ್ ಐವತ್ತಾರು ವೇಕೆನ್ಸಿಗಳು ಇದ್ದಿರ್ತಾವೆ. ಮತ್ತು ಪೋಸ್ಟ್ಗಳು ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಎನ್ಫೋರ್ಸ್ಮೆಂಟ್ ಆಫೀಸರ್ಸ್ ಮತ್ತು ಅಕೌಂಟ್ ಆಫೀಸರ್ಸ್ ಹುದ್ದೆಗಳನ್ನು ಕರೆರ್ತಾರೆ. ಇದಕ್ಕೆ ಟೋಟಲ್ ಆಗಿ ಆಗಲೇ ತಿಳಿಸ್ಕೊಡಂತೆ ಒಂದು ನೂರ ಐವತ್ತಾರು ಪೋಸ್ಟ್ಗಳದಾವ. ಮತ್ತು ಕ್ಯಾಟಗರಿ ವೈಸ್ ನೋಡ್ತಾ ಹೋಗೋದಾದ್ರೆ ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಯು ಆರಲ್ಲಿ ಎಪ್ಪತ್ತೆಂಟು ಪೋಸ್ಟ್ಗಳನ್ನು ಕರೆರ್ತಾರೆ. ಮತ್ತು ಇ ಡಬ್ಲ್ಯೂ ಎಸ್ನಲ್ಲಿ ಒಂದು ಪೋಸ್ಟ್ಗಳು ಖಾಲಿ ಇದ್ದಿರ್ತೈತಿ. ಮತ್ತು ಒ ಬಿ ಸಿಯಲ್ಲಿ ನಲವತ್ತೆರಡು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು ಎಸ್ ಸಿಯಲ್ಲಿ ಇಪ್ಪತ್ತ್ಮೂರು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು ಎಸ್ ಟಿಯಲ್ಲಿ ಹನ್ನೆರಡು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು ಪಿ ಡಬ್ಲ್ಯೂ ಡಿ ಅಲ್ಲಿ ಒಂಬತ್ತು ಪೋಸ್ಟ್ಗಳು. ಈ ರೀತಿಯಾಗಿ ಟೋಟಲ್ ಆಗಿ ಒಂದು ನೂರ ಐವತ್ತಾರು ಪೋಸ್ಟ್ಗಳಿಗೆ ಅರ್ಜಿಗಳನ್ನು ಕರೆರ್ತಾರೆ ಸ್ನೇಹಿತರೆ. ಮತ್ತು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಕ್ಕೆ ಯಾವ ರೀತಿಯಾಗಿ ವಿದ್ಯಾರ್ಥಿ ಇದ್ದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು ಮತ್ತು ಅರ್ಜಿಯನ್ನು ಸಲ್ಲಿಸಕ್ಕೆ ಏಜ್ ಲಿಮಿಟ್ ಯಾವ ರೀತಿಯಾಗಿ ಇರ್ತೈತಿ ಅಂತ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ಇದಕ್ಕೆ ಯಾರು ಅರ್ಜಿಯನ್ನು ಸಲ್ಲಿಸ್ತಿರಲ್ಲ, ಮಿನಿಮಮ್ ನಿಮಗೆ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರಲೇಬೇಕು. ಇಲ್ಲಿ ನೋಡ್ಬೋದು, ಇಲ್ಲಿ ಮಿನಿಮಮ್ ನಿಮಗೆ ಹದಿನೆಂಟು ವರ್ಷ ಆಗಿರಬೇಕು. ಮತ್ತು ಮ್ಯಾಕ್ಸಿಮಮ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, you are ಮತ್ತು ಇ ಡಬ್ಲ್ಯೂ ಎಸ್ ವರ್ಗದ ಅಭ್ಯರ್ಥಿಗಳಿಗೆ ನಿಮಗೆ ಮೂವತ್ತು ವರ್ಷ ಆಗಿರಬೇಕು. ಮತ್ತು ಒ ಬಿ ಸಿ ವರ್ಗದವರಿಗೆ ಮೂವತ್ತ್ಮೂರು ವರ್ಷ ಮ್ಯಾಕ್ಸಿಮಮ್ ವಯಸ್ಸು ಇರ್ತೈತಿ. ಮತ್ತು ಎಸ್ ಸಿ ಎಸ್ ಟಿ ವರ್ಗದ ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷ ಮತ್ತು ಪಿ ಡಬ್ಲ್ಯೂ ಡಿ ವರ್ಗದ ಅಭ್ಯರ್ಥಿಗಳಿಗೆ ನಲವತ್ತು ವರ್ಷ ಈ ರೀತಿಯಾಗಿ ಇರ್ತೈತಿ ಸ್ನೇಹಿತರೆ. ಮತ್ತು ಮಿನಿಮಮ್ ಹದಿನೆಂಟು ವರ್ಷ ಯಾರು ಕಂಪ್ಲೀಟ್ ಆಗಿರ್ತಾವ ಇಂಥವ್ರು ಇದಕ್ಕೆ ಅರ್ಜಿ ಹಾಕೋರಿ. ಮತ್ತು level eight seventh C P C ಈ ರೀತಿಯಾಗಿ ಪೇ ಸ್ಕೇಲ್ ಇರ್ತೈತಿ ಸ್ನೇಹಿತರೆ. ಮತ್ತು ಅರ್ಜಿಯನ್ನು ಹಾಕಿಕೊಳ್ಳಲಾಕ ನಿಮಗೆ ಯಾವ ರೀತಿಯಾಗಿ ವಿದ್ಯಾರ್ಥಿ ಇದ್ದವ್ರು ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು ಅಂತ ನೋಡ್ತಾ ಹೋಗೋದಾದ್ರೆ, ಮತ್ತು ಅರ್ಜಿಯನ್ನು ಯಾರು ಸಲ್ಲಿಸಬೇಕಂತಿದ್ರಲ್ಲ ಅವ್ರಿಗೆ ಅರ್ಜಿಯನ್ನು ಸಲ್ಲಿಸಕ್ಕೆ ಇದಕ್ಕೆ ಕ್ವಾಲಿಫಿಕೇಶನ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಎಜುಕೇಷನ್ ನೋಡ್ಬೋದು ಇಲ್ಲಿ bachelor degree in a subject from recognised university ಅಥವಾ ಇನ್ಸ್ಟಿಟ್ಯೂಟ್. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಬ್ಯಾಚುಲರ್ ಡಿಗ್ರಿ ಯಾರ್ದು ಕಂಪ್ಲೀಟ್ ಆಗಿರ್ತೈತಿ ಅಂಥವ್ರು ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು. ಇದು ಒಂದನೇ ಪೋಸ್ಟ್ ಆಯ್ತು. ಮತ್ತು ಎರಡನೇ ಪೋಸ್ಟ್ ಮುಂದೆ ತಿಳಿಸ್ಕೊಡ್ತಾನೆ. ಇದು ಒಂದನೇ ಪೋಸ್ಟ್ಗೆ ಬ್ಯಾಚುಲರ್ ಡಿಗ್ರಿ ಆಗಿರ್ಬೇಕು. ಬ್ಯಾಚುಲರ್ ಡಿಗ್ರಿ ಆಗಿತ್ತಂದ್ರೆ ಅಂಥವ್ರು ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು ಸ್ನೇಹಿತರೆ. ಫಿಮೇಲ್ದವರು ಕೂಡ ಅವಕಾಶವನ್ನು ಕೊಟ್ಟಿರ್ತಾರೆ. ಮತ್ತು ಇದು ಹುದ್ದೆಗಳು ಯಾವ ರೀತಿಯಾಗಿ ಹುದ್ದೆದಾವಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ the post is permanent group B non ministerial, group B ವೃಂದದ ಹುದ್ದೆಗಳಾಗಿರ್ತಾವೆ. ಮತ್ತು ಯಾವುದೇ ರೀತಿಯಾಗಿ ಇದು ಪ್ರೈವೇಟ್ ಆತು ಇರಂಗಿಲ್ಲ. ಇಲ್ಲಿ ನೋಡ್ಬೋದು, ಇಲ್ಲಿ ಪರ್ಮನೆಂಟ್ ಹುದ್ದೆಗಳಾಗಿರ್ತಾವೆ. ಇಲ್ಲಿ ನೋಡ್ಬೋದು, ಇಲ್ಲಿ ಕೇಂದ್ರ ಸರ್ಕಾರದಿಂದ ಈ ನೋಟಿಫಿಕೇಶನ್ ರಿಲೀಸ್ ಆಗಿರುವುದರಿಂದ ಇದು ಪರ್ಮನೆಂಟ್ ಹುದ್ದೆಗಳಾಗಿರ್ತವೆ ಸ್ನೇಹಿತರೆ. ಮತ್ತು ಹೆಡ್ ಕ್ವಾರ್ಟರ್ ನೋಡ್ತಾ ಹೋಗೋದಾದ್ರೆ ನ್ಯೂ ದೆಹಲಿ ಒಳಗೆ ಇದಕ್ಕೆ ಹೆಡ್ ಕ್ವಾರ್ಟರ್ ಇದ್ದಿರ್ತೈತಿ. ಮತ್ತು ಅರ್ಜಿಯನ್ನು ಸಲ್ಲಿಸಾಕ ಅಪ್ಲಿಕೇಶನ್ ಚಾರ್ಜಸ್ ನೋಡ್ತಾ ಹೋಗೋದಾದ್ರೆ ಇದಕ್ಕೆ ಇಲ್ಲಿ ನೋಡ್ಬೋದು, ಇಲ್ಲಿ S C S T P W D ಇದ್ರ ಜೊತೆಗೆ ವುಮೆನ್ದವರಿಗೆ ನಿಮ್ಗೆ ಇಪ್ಪತ್ತೈದು ರೂಪಾಯಿ ನಿಮ್ಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಮತ್ತು ಉಳಿದಂಥ ಅಭ್ಯರ್ಥಿಗಳಿಗೆ ನಿಮ್ಗೆ ಐವತ್ತು ರೂಪಾಯಿ ಈ ರೀತಿಯಾಗಿ ನಿಮ್ಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಅಪ್ಲಿಕೇಶನ್ ಚಾರ್ಜಸ್ ಬಹಳ ಕಡಿಮೆ ಕೊಟ್ಟಿರ್ತಾರೆ. ಮತ್ತು ಇದಕ್ಕೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಇದಕ್ಕೆ ಅರ್ಜಿಯನ್ನು ಹಾಕ್ರಿ. ಅಲ್ಲಿ ನೋಡ್ಬೋದು ಇಲ್ಲಿ ಒಂದನೇ ಪೋಸ್ಟ್ದ ಒಂದುನೂರ ಐವತ್ತಾರು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು ಎರಡನೇ ಪೋಸ್ಟ್ ನೋಡ್ಬೋದು ಇಲ್ಲಿ ಸೆವೆಂಟಿ ಫೋರ್ ಎಪ್ಪತ್ನಾಲ್ಕು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ವೇಕೆನ್ಸಿಗಳು ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಅಸಿಸ್ಟೆಂಟ್ ಪ್ರೊವಿಡೆಂಟ್ ಫಂಡ್ ಕಮಿಷನರ್ ಇಲ್ಲಿ ನೋಡ್ಬೋದು ಇಲ್ಲಿ ಈ ರೀತಿಯಾಗಿ ಪೋಸ್ಟ್ ಖಾಲಿ ಇದ್ದಿರ್ತೈತಿ. ಮತ್ತು ಕೆಟಗರೀಸ್ ಪೋಸ್ಟ್ಗಳು ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಮತ್ತು ಇದಕ್ಕಿಂತ ಮೊದಲು ಇಲ್ಲಿ ನೋಡ್ಬೋದು ಇಲ್ಲಿ ಯಪ್ಪ ಇದ್ರ ಜೊತೆಗೆ ಇದರ ವೆಬ್ಸೈಟ, ಇದ್ರ ಜೊತೆಗೆ ಇದರ ಅಪ್ಲೈ ಲಿಂಕ್ ಮೂರು ಕೂಡ ನಮ್ಮ Government Job Update Telegram ಗ್ರೂಪ್ನಲ್ಲಿ ಕೊಟ್ಟಿರ್ತ ನೋಡ್ರಿ. ಅಲ್ಲಿ ಹೋಗಿ ನೀವು ಇನ್ನೊಮ್ಮೆ ನೋಡಿ ನೋಡ್ಕೋಬೋದು. ಏನಾದ್ರು ಸ್ಕಿಪ್ ಆಗಿದ್ರು ಕೂಡ ನೀವು ಅಲ್ಲಿ ಕಂಪ್ಲೀಟ್ ನೋಡ್ಕೋಬೋದು. ಅದಕ್ಕಾಗಿ ಈ ಪಿ ಡಿ ಎಫ್ ನಮ್ಮ Government Job Update Telegram ಗ್ರೂಪ್ನಲ್ಲಿ ಕೊಟ್ಟಿರ್ತ ನೋಡ್ರಿ, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ಮತ್ತು ನಮ್ಮ ಟೆಲಿಗ್ರಾಮ್ ಲಿಂಕ್ ಡೈರೆಕ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತನು, ಅಲ್ಲಿ ಹೋಗಿ ನೀವು ಜಾಯ್ನ್ ಆಗ್ಬೋದು. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಇಲ್ಲಿ ಇದರಲ್ಲಿ ಎಪ್ಪತ್ನಾಲ್ಕು ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಮತ್ತು ಕ್ಯಾಟಗರಿ ವೈಸ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, you are ಅಲ್ಲಿ ಮೂವತ್ತೆರಡು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು ಇ ಡಬ್ಲ್ಯೂ ಎಸ್ನಲ್ಲಿ ಏಳು ಪೋಸ್ಟ್ಗಳು, ಒ ಬಿ ಸಿಯಲ್ಲಿ ಇಪ್ಪತ್ತೆಂಟು ಪೋಸ್ಟ್ಗಳು, ಮತ್ತು ಎಸ್ ಸಿಯಲ್ಲಿ ಏಳು ಪೋಸ್ಟ್ಗಳು, ಪಿ ಡಬ್ಲ್ಯೂ ಡಿನಲ್ಲಿ ಮೂರು ಪೋಸ್ಟ್ಗಳು, ಈ ರೀತಿಯಾಗಿ ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಟೋಟಲ್ ಆಗಿ ಎಪ್ಪತ್ನಾಲ್ಕು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಇದು ಕೂಡ ಯಾವ ರೀತಿಯಾಗಿ ಹುದ್ದೆಗಳಪ್ಪ ಅಂತಂದ್ರೆ ಇದು ಕೂಡ ಪರ್ಮನೆಂಟ್ ಹುದ್ದೆಗಳಾಗಿರ್ತೈತಿ. ಯಾವುದೇ ರೀತಿಯಾಗಿ ನಿಮಗೆ ಟೆಂಪ್ರರಿ ಹುದ್ದೆಗಳಾಗಿರುವುದಿಲ್ಲ. ಇದು ಕೇಂದ್ರ ಸರ್ಕಾರದಿಂದ ಈ ವರ್ಗದ ಅಭ್ಯರ್ಥಿಗಳಿಗೆ ನಲವತ್ತೈದು ವರ್ಷ ಈ ರೀತಿಯಾಗಿ ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ಇದ್ದಿರ್ತೈತಿ. ಮಿನಿಮಮ್ ಇದಕ್ಕೆ ಅಪ್ಲಿಕೇಶನ್ ಯಾರು ಹಾಕ್ತಿರಲ್ಲ, ಮಿನಿಮಮ್ ನಿಮಗೆ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರಲೇಬೇಕು. ಮತ್ತು ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಅದಕ್ಕೆ ಒಂದನೇ ಪೋಸ್ಟ್ಗಳಿಗೆ ಪದವಿಯನ್ನು ಹೊಂದಿದ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇದು ಒಂದನೇ ಪೋಸ್ಟ. ಇದು ಎರಡನೇ ಪೋಸ್ಟ್ ನೋಡ್ಬೋದು ಇಲ್ಲಿ, ಇದು ಪದವಿಯನ್ನು ಹೊಂದಿರಬೇಕು. ಇದ್ರ ಜೊತೆಗೆ ಇಲ್ಲಿ ನೋಡ್ಬೋದು ಇಲ್ಲಿ diploma in company law, labour laws ಅಥವಾ ಪಬ್ಲಿಕ್ ಅಡ್ಮಿನಿಸ್ಟ್ರೇಟಿವ್ ಡಿಪ್ಲೊಮಾದಲ್ಲಿ ಕಂಪ್ಲೀಟ್ ಮಾಡಿರ್ಬೇಕು. ಪದವಿ ಜೊತೆಗೆ ಇದನ್ನು ಕಂಪ್ಲೀಟ್ ಮಾಡಿದ್ರಂದ್ರೆ ಈ ಲೆವೆಲ್ ಸಾರಿ ಈ ವೇಕೆನ್ಸಿ ಎರಡಕ್ಕೆ ನೀವು ಇದಕ್ಕೆ ಅರ್ಜಿಯನ್ನು ಹಾಕ್ಬೋದಾಗಿರ್ತೈತಿ. ಇದ್ರ ಜೊತೆಗೆ ಇದು ಕೂಡ ಪರ್ಮನೆಂಟ್ ಹುದ್ದೆಗಳಾಗಿರ್ತೈತಿ. ಗ್ರೂಪ್ದು ಗ್ರೂಪ್ ಎ ವೃಂದದ ಹುದ್ದೆಗಳಾಗಿರ್ತವೆ. ಇದ್ರದ್ದು ನೋಡ್ಬೋದು ಇಲ್ಲಿ ಹೆಡ್ ಕ್ವಾರ್ಟರ್ ನ್ಯೂ ದೆಹಲಿ ಒಳಗೆ ಇದಕ್ಕೆ ಹೆಡ್ ಕ್ವಾರ್ಟರ್ ಇದ್ದಿರ್ತೈತಿ. ಸ್ಕೀಮ್ ಆಫ್ ಎಕ್ಸಾಮಿನೇಷನ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು ಇಲ್ಲಿ ಇಂಗ್ಲೀಷ್ ಮತ್ತು ಹಿಂದಿ ಒಳಗೆ ಮಾತ್ರ ಎಕ್ಸಾಮ್ ಇರ್ತೈತಿ. ಅದು ನೋಡ್ಬೋದು ಇಲ್ಲಿ ಇವೆಲ್ಲ ಸ್ಕೀಮ್ ಆಫ್ ಎಕ್ಸಾಮಿನೇಷನ್ ಆತು. ಇವು ಸಿಲೆಬಸ್ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಕೊಟ್ಟಿರ್ತದೆ ನೋಡ್ರಿ. ಈ ಪಿ ಡಿ ಎಫ್ ನೋಡ್ಕೋಬೋದು. ಮತ್ತು ಇಂಟರ್ವ್ಯೂ ನೋಡ್ಬೋದು ಇಲ್ಲಿ ಜನರಲ್ ಇ ಡಬ್ಲ್ಯೂ ಎಸ್ ವರ್ಗದ ಅಭ್ಯರ್ಥಿಗಳಿಗೆ ಐವತ್ತರ ಅಬೋವ್ ಇತ್ತಂದ್ರೆ ನೀವು ಇಂಟರ್ವ್ಯೂ ಪಾಸ್ ಹಾಕಿರಿ. ಮತ್ತು ಒ ಬಿ ಸಿದವರಿಗೆ ನಲ್ವತ್ತೈದರ ಅಬೋವ್ ಇರ್ತೈತಿ. ಮತ್ತು ಎಸ್ ಸಿ ಎಸ್ ಟಿ ವರ್ಗದ ಅಭ್ಯರ್ಥಿಗಳಿಗೆ ನಲ್ವತ್ತರ ಅಬೋವ್ ಈ ರೀತಿಯಾಗಿ ನಿಮ್ಗೆ ಇಂಟರ್ವ್ಯೂ ಮಾರ್ಕ್ಸ್ ಇರ್ತೈತೆ. ಇದ್ರ ಅಬೋವ್ ಇದ್ದಂದ್ರೆ ನೀವು ಇಂಟರ್ವ್ಯೂ ಪಾಸ್ ಆದಂಗೆ. ಮತ್ತು ಆಗಲೇ ತಿಳಿಸ್ಕೊಟ್ಟಂತೆ ಸಿಲೆಬಸ್ ಅದ್ರ ಪಿ ಡಿ ಎಫ್ ಹಾಕಿರ್ತದೆ ನೋಡ್ರಿ, ಅಲ್ಲಿ ನೀವು ಸಿಲೆಬಸ್ ನೋಡ್ಕೋರಿ. ನೋಡ್ಕೊಂಡು ಇದಕ್ಕೆ ಅರ್ಜಿನ ಹಾಕ್ಬೋದು ಸ್ನೇಹಿತರೆ. ಫೀಸ್ ಆಗಿರುವುದರಿಂದ ಇದು ಪರ್ಮನೆಂಟ್ ಹುದ್ದೆಗಳಾಗಿರ್ತೈತಿ. ಮತ್ತು ಇದಕ್ಕೆ ಇಲ್ಲಿ ನೋಡ್ಬೋದು ಇಲ್ಲಿ level ten seventh C P C ಈ ರೀತಿಯಾಗಿ ಪೇ ಸ್ಕೇಲ್ ಇದ್ದಿರ್ತೈತಿ. ಇದಕ್ಕೂ ಕೂಡ ಮಿನಿಮಮ್ ನಿಮಗೆ ಹದಿನೆಂಟು ವರ್ಷ ವಯಸ್ಸನ್ನು ಹೊಂದಿರಬೇಕು. ಮತ್ತು ಮ್ಯಾಕ್ಸಿಮಮ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, You are, E W C, E W S ವರ್ಗದ ಅಭ್ಯರ್ಥಿಗಳಿಗೆ ನಿಮಗೆ ಮೂವತ್ತೈದು ವರ್ಷ ವಯಸ್ಸನ್ನು ಹೊಂದಿರಬೇಕು. ಇದ್ರ ಜೊತೆಗೆ ಒ ಬಿ ಸಿ ವರ್ಗದ ಅಭ್ಯರ್ಥಿಗಳಿಗೆ ನಿಮಗೆ ಮೂವತ್ತೈದು ಸಾರಿ ಮೂವತ್ತೆಂಟು ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಮತ್ತು ಎಸ್ ಸಿ ವರ್ಗದ ಅಭ್ಯರ್ಥಿಗಳಿಗೆ ನಲವತ್ತು ವರ್ಷ ಆಗಿರಬೇಕು. ಮತ್ತು ಎಸ್ ಟಿ ವರ್ಗದ ಅಭ್ಯರ್ಥಿಗಳಿಗೆ ನಿಮ್ಗೆ ಮೂವತ್ತೈದು ವರ್ಷ ಆಗಿರಬೇಕು. ಇದು ಮ್ಯಾಕ್ಸಿಮಮ್ ಏಜ್ ಲಿಮಿಟ್. ಮತ್ತು ಮತ್ತು ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭದ ದಿನಾಂಕ ನೋಡ್ಬೋದು ಇಲ್ಲಿ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಅರ್ಜಿಗಳು ಪ್ರಾರಂಭ ಆಗಿರ್ತವೆ. ಮತ್ತು ಈಗಾಗಲೇ ಅರ್ಜಿಗಳು ಪ್ರಾರಂಭ ಆಗಿ ಮೂರು ದಿನಗಳಾದವು. ಮತ್ತು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ನೋಡ್ಬೋದು ಇಲ್ಲಿ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಇದು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಆಗಿರ್ತೈತಿ. ಇಷ್ಟರೊಳಗೆ ನೀವು ಇದಕ್ಕೆ ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದಾಕೈತಿ. ಮತ್ತು ಅರ್ಜಿಯನ್ನು ಸಲ್ಲಿಸಲು ಅವ್ರ ಅಫಿಷಿಯಲ್ ವೆಬ್ಸೈಟ್ ನೋಡ್ಬೋದು ಇಲ್ಲಿ H T T P S U P S C online dot N I C dot I N L sorry I N L ಇದರ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ಈ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ನೀವು ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು. ಸ್ನೇಹಿತರೆ, ಆಗಲೇ ತಿಳಿಸ್ಕೊಟ್ಟಂತೆ ಈ ವೆಬ್ಸೈಟ್ ನಮ್ಮ Telegram ಗ್ರೂಪ್ನಲ್ಲಿ ಅವೈಲೇಬಲ್ ಇರ್ತೈತೆ ನೋಡ್ರಿ. ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೊರಿ. ನೀವು ಡೈರೆಕ್ಟ್ ನಿಮ್ದು ಏನಾರ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು. ಇದ್ರ ಜೊತೆಗೆ ನಿಮ್ಗೆ ಇನ್ನೂ ಏನಾದರೂ ಕನ್ಫ್ಯೂಸ್ ಇತ್ತಂದ್ರೆ ಡೈರೆಕ್ಟ್ ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ Instagram ದ ಗ್ರೂಪ್ Instagram ದಲ್ಲಿ ಕೂಡ ನೀವು ಕಾಂಟ್ಯಾಕ್ಟ್ ಆಗಿ ಮೆಸೇಜ್ ಮಾಡ್ಬೋದು. ಆಲ್ಮೋಸ್ಟ್ ಎಲ್ಲರೂ ಕೂಡ ರಿಪ್ಲೈ ಕೊಡ್ತಾನು.